ನಮಸ್ಕಾರ ಸ್ನೇಹಿತರೆ, ಪ್ರಾರ್ಥನಾ ಟಿಪ್ಸ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ. ಫ್ರೆಂಡ್ಸ್, ನೀವು ನಿಮ್ಮ ಫೋನಿನ ಕೆಲವೊಂದು ಆ್ಯಪ್ಸ್ ಅಂದರೆ ಫೇಸ್ಬುಕ್, ಇನ್ಸ್ಟಾ, ವ್ಯಾಟ್ಸಪ್ ಲಾಕ್ ಮಾಡಬೇಕಂತಿದ್ದೀರಾ, ಪಾಸ್ವರ್ಡ್ ಹಾಕಬೇಕಂತಿದ್ದೀರಾ, ನಿಮಗೆ ಬಿಟ್ಟು ಬೇರೆ ಯಾರಿಗೂ ಆ ಆ್ಯಪ್ನ ಓಪನ್ ಮಾಡೋಕ್ಕೆ ಬರಬಾರ್ದು ಅಂತ ಇದ್ದೀರಾ? ಹಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಎಲ್ಲ ಪ್ರೊಸೆಸ್ನ ತಿಳಿಸ್ಕೊಡ್ತೀನಿ. ನಿಮ್ಮ ಫೋನಿನ ಇಂಪಾರ್ಟೆಂಟ್ ಆ್ಯಪ್ಸ್ನ ಪ್ರೈವೇಟ್ ಮಾಡೋದು ಹೇಗೆ ಪ್ರೈವೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾಕಂದರೆ ನಮ್ಮೆಲ್ಲರ ಫೋನಲ್ಲೂ ಕೆಲವೊಂದು ಇಂಪಾರ್ಟೆಂಟ್ ಆ್ಯಪ್ಸ್ ಇರ್ತವೆ. ಅದನ್ನು ನಾವು ಯಾರಿಗೂ ಗೊತ್ತಾಗದೇ ಇರೋದು ಹಾಗೆ ಪ್ರೈವೇಟ್ ಇಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಆ ಕೆಲವೊಂದು ಆ್ಯಪ್ಸ್ನಲ್ಲಿ important SMS, calls, video recording, ಡಾಕ್ಯುಮೆಂಟ್ಸ್ನ ಇಟ್ಟಿರ್ತೀವಿ. ಈ ಎಲ್ಲ ಒಂದು ಪ್ರೈವೇಟ್ ಮೆಸೇಜಸ್ ಇರಲಿ, ಇವೆಲ್ಲನೂ ಡಾಕ್ಯುಮೆಂಟ್ಸ್ನ ನಾವು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನಾವು ಪ್ರೈವೇಟ್ ಮಾಡ್ಕೊಳ್ಳೋದು ಹೇಗೆ, ಅಂದರೆ ಸೇಫ್ ಮತ್ತು ಸೆಕ್ಯೂರ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಹಾಗಿದ್ರೆ ಹೇಗೆ ಪ್ರೈವೇಟ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಇಲ್ಲಿ ನಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಬರೋಣ. ಸ್ಕ್ರೀನ್ಗೆ ಬಂದುಬಿಟ್ಟು ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಸೆಟ್ಟಿಂಗ್ಸ್ ಮೇಲೆ, ಮೊಬೈಲ್ನ ಸೆಟ್ಟಿಂಗ್ಸ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಮಗೆ ಈ ರೀತಿ ಪೇಜ್ ಬರುತ್ತೆ. ಸೊ ಇಲ್ಲಿ ಸ್ಕ್ರೋಲ್ ಮಾಡೋಣ. ಇಲ್ಲಿ WiFi, mobile network, other network connections, notification and status bars ಈ ರೀತಿ ಎಲ್ಲ ಬರುತ್ತೆ. ಸೌಂಡ್, ವೈಬ್ರೇಷನ್, ಡೈನಾಮಿಕ್ ಇಫೆಕ್ಟ್ಸ್ ಈ ರೀತಿ ಬರುತ್ತೆ. ಇದನ್ನು ಸ್ಕ್ರೋಲ್ ಮಾಡ್ಕೊಳ್ಳೋಣ. ಸ್ಕ್ರೋಲ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪ್ರೈವೇಸಿ ಅಂತ ಇಲ್ಲಿದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪ್ರೈವೇಸಿ ಅಂತ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಪ್ರೈವೇಸಿ ಅಂತ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ permission management, device and app notifications, apps with usage access ಅಂತ ಇದೆ. ಪ್ರೈವೇಸಿ ಆ್ಯಂಡ್ ಆ್ಯಪ್ ಎನ್ಕ್ರಿಪ್ಷನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಎಂಟರ್ your privacy password ಅಂತ ಇದೆ. ಇಲ್ಲಿ ನಾವು 6 ಡಿಜಿಟ್ ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಈಗ ಈ ರೀತಿ ನೀವು ನಿಮಗೆ ಯಾವ ಪಾಸ್ವರ್ಡ್ ಬೇಕೋ ಆ ಒಂದು ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳೋಣ. ಎಂಟ್ರಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಆ್ಯಪ್ ಎನ್ಕ್ರಿಪ್ಷನ್ ಅಂತ ಇದೆಯಲ್ಲ, ಆ್ಯಪ್ ಎನ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ.
ಇಲ್ಲಿ ಡಿಸೇಬಲ್ ಪ್ರೈವೇಸಿ ಪಾಸ್ವರ್ಡ್ ಅಂತ ಇದೆ, ಮಾಡಿಫೈ ಪಾಸ್ವರ್ಡ್, ಪ್ರೈವೇಸಿ ಪಾಸ್ವರ್ಡ್ ಅಂತ ಇದೆ. ಡಿಸೇಬಲ್ ಪಾಸ್ವರ್ಡ್ ಪ್ರೈವೇಸಿ ಪಾಸ್ವರ್ಡ್ ಅಂದರೆ ಇಲ್ಲಿ ನಿಮಗೆ ಪ್ರೈವೇಸಿ ಪಾಸ್ವರ್ಡ್ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಮಾಡಿಫೈ ಪ್ರೈವೇಸಿ ನೀವು ಪ್ರೈವೇಸಿ ಪಾಸ್ವರ್ಡ್ನ ಮಾಡಿಫೈ ಮಾಡಬೇಕಂತಿದ್ರೆ ಇದ್ರ ಮೇಲೆ ಈ ರೀತಿ ಬರುತ್ತೆ ಮಾಡಿಫೈ ಪ್ರೈವೇಸಿ ಪಾಸ್ವರ್ಡ್. ಅದನ್ನು ನೀವು ಮಾಡಿಫೈ ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು, ಆ ರೀತಿ ಇರುತ್ತೆ. ಇಲ್ಲಿ ನಾವು ಈಗ ಪಾಸ್ವರ್ಡ್ನ ಇಲ್ಲಿ ಎಂಟ್ರ್ ಮಾಡಬೇಕು ಅಂದರೆ ಆ ಒಂದು ನಮ್ಮ ಆ್ಯಪ್ಸ್ಗೆ ನಾವು ಪ್ರೈವೇಸಿ ಪಾಸ್ವರ್ಡ್ನ ಎನೇಬಲ್ ಮಾಡಬೇಕಂತ ಇದ್ದೀವಿ. ಅದಕ್ಕೆ ನಾವು ಆ್ಯಪ್ ಎನ್ಕ್ರಿಪ್ಷನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಆ್ಯಪ್ ಲಾಕ್ ಟೈಮ್ ಅಂತ ಇದೆ. ಇಲ್ಲಿ ಆ್ಯಪ್ ಲಾಕ್ ಅಂತ ಇದೆಯಲ್ಲ, ಇಲ್ಲಿ ನಮಗೆ ಎಲ್ಲ ಆ್ಯಪ್ಸ್ ಇಲ್ಲಿ ಸಿಗ್ತವೆ. ನಾವು ಯಾವ್ಯಾವ ಆ್ಯಪ್ಸ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಆ ಎಲ್ಲ ಆ್ಯಪ್ಸ್ ಇಲ್ಲಿ ನಮಗೆ ತೋರಿಸ್ತದೆ. ನೀವು ಯಾವೊಂದು ಆ್ಯಪ್ನ ಲಾಕ್ ಮಾಡ್ಬೇಕಂತ ಇದ್ದೀರಲ್ಲ, ಆ ಆ್ಯಪ್ನ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಈ ವ್ಯಾಟ್ಸಪ್ ಆಮೇಲೆ ಒಂದು ನಿಮಿಷ, ಫೋನ್ಪೇ, ನೆಕ್ಸ್ಟ್ ಇನ್ಸ್ಟಾಗ್ರಾಮ್ನ ನಾವು ಇಲ್ಲಿ ಲಾಕ್ ಮಾಡಿ ತೋರಿಸ್ತೀನಿ. ಸೊ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಮತ್ತೆ ಬ್ಯಾಕ್ ಹೋಗೋಣ. ಇಲ್ಲಿ ನಾನು ಅದು ಈ ರೀತಿ ಎನೇಬಲ್ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ, ಈ ರೀತಿ ಇನ್ಸ್ಟಾಗ್ರಾಮ್, ಫೋನ್ಪೇ ಆಮೇಲೆ ವ್ಯಾಟ್ಸಪ್ನ ನಾನು ಇಲ್ಲಿ ಎನೇಬಲ್ ಮಾಡ್ಕೊಂಡಿದ್ದೀನಿ, ಲಾಕ್ನ ಎನೇಬಲ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಚೆಕ್ ಮಾಡ್ಕೊಳ್ಳೋಣ. ನಾವು ಒಂದು ಲಾಕ್ ಪಾಸ್ವರ್ಡ್ನ ಇಟ್ಟಿರೋ ಪಾಸ್ವರ್ಡ್ನ ಎನೇಬಲ್ ಆಗಿದೆಯೋ ಇಲ್ಲ ಅಂತ ನಾವಿಲ್ಲಿ ಚೆಕ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ವ್ಯಾಟ್ಸಪ್ ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ವ್ಯಾಟ್ಸಪ್ ಇದೆಯಲ್ಲ, ನಾವು ಓಪನ್ ಮಾಡ್ಕೊಳ್ಳೋಣ. ನೋಡಿ friends, enter your privacy password ಅಂತ ತೋರಿಸ್ತಿದೆ. ನಾವಿಲ್ಲಿ ನಾವು ಇಟ್ಟಿರೋ ಪಾಸ್ವರ್ಡನ್ನೇ ಇಲ್ಲಿ 6 ಡಿಜಿಟ್ ಪಾಸ್ವರ್ಡ್ನೇ ಇಲ್ಲಿ ಹಾಕಬೇಕಾಗತ್ತೆ. ನಾನಿಲ್ಲಿ ಪಾಸ್ವರ್ಡ್ ಎಂಟರ್ ಮಾಡಿದ ಮೇಲೇ ಅದು ಓಪನ್ ಆಗುತ್ತೆ. ಈಗ ಇದು ಬೇಡಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ ಒಂದು ನೋಡೋಣ. ಇಲ್ಲಿ ಇನ್ಸ್ಟಾದಲ್ಲಿ ನಾವು ಕೂಡ ಲಾಕ್ನ ಇಟ್ಟಿದ್ವಿ, ಪಾಸ್ವರ್ಡ್ ಲಾಕ್ನ ಇಟ್ಟಿದ್ವಿ. ಸೊ ಇದನ್ನು ಓಪನ್ ಮಾಡಿದ್ರು ಕೂಡ ನಮಗೆ ಇಲ್ಲಿ ಲಾಕ್ ಸಿಗತ್ತೆ. ಈ ರೀತಿ ನಾವು ಪಾಸ್ವರ್ಡ್ನ ಎಂಟರ್ ಮಾಡ್ಕೋಬೇಕಾಗತ್ತೆ. ಎಂಟರ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ನಾವು ಬೇರೆ ಆ್ಯಪ್ಸ್ನ ಯೂಸ್ ಮಾಡಬೇಕು. ಯಾವೊಂದು ಆ್ಯಪ್ಸ್ನ ಲಾಕ್ ಮಾಡಿರ್ತೀವೋ ಅದಷ್ಟೇ ಇಲ್ಲಿ ಲಾಕ್ ಆಗಿರುತ್ತೆ. ಈಗ ನಾನು ಟೆಲಿಗ್ರಾಮ್ ಲಾಕ್ನ ಎನೇಬಲ್ ಮಾಡ್ಕೊಂಡಿರಲಿಲ್ಲ. ನಾನು ಟೆಲಿಗ್ರಾಮ್ ಓಪನ್ ಮಾಡಿದ್ರೆ ಅದು ತಾನಾಗೆ ಓಪನ್ ಆಗುತ್ತೆ. ಅದು ಯಾವುದೇ ಪಾಸ್ವರ್ಡ್ನ ಎಂಟರ್ ಪಾಸ್ವರ್ಡ್ ಅಂತ ತೋರಿಸಲ್ಲ. ಸೊ ಈ ರೀತಿ ನಾವು ಪಾಸ್ವರ್ಡ್ನ ಎಂಟರ್ ಮಾಡ್ಕೋಬೋದು. ಈಗ ನಮಗೆ ಬೇಡಪ್ಪ ಪಾಸ್ವರ್ಡ್ ಇನ್ನು ಲಾಕ್, ನಮ್ಮ ಆ್ಯಪ್ಗೆ ಲಾಕ್ ಮಾಡೋದು ಬೇಡ, ಪಾಸ್ವರ್ಡ್ ಬೇಡ ಅಂತಂದರೆ ಮತ್ತೆ ಬ್ಯಾಕ್ ಬಂದುಬಿಟ್ಟು ನಿಮಿಷ, ಮತ್ತೆ ಇಲ್ಲಿ ಸೆಟ್ಟಿಂಗ್ಸ್ ಬಂದುಬಿಟ್ಟು ಇಲ್ಲಿ ಪ್ರೈವಸಿ ಅಂತ ಕ್ಲಿಕ್ ಮಾಡಿ, ಇಲ್ಲಿ ಮತ್ತೆ ಪ್ರೈವಸಿ ಆ್ಯಂಡ್ ಆ್ಯಪ್ ಎನ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಾವು ಇಟ್ಟಿರೋ ಪಾಸ್ವರ್ಡ್ನ ಇಲ್ಲಿ ಎಂಟ್ರ್ ಮಾಡೋಣ. ಮತ್ತೆ ಎಂಟ್ರ್ ಮಾಡಿ ಆದಮೇಲೆ ಇಲ್ಲಿ ಆ್ಯಪ್ ಎನ್ಕ್ರಿಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಇನ್ಸ್ಟಾಗ್ರಾಮ್, ಫೋನ್ಪೇ, ವಾಟ್ಸಪ್ ಅಂತ ಇದೆಯಲ್ಲ, ನಾವು ಎನೇಬಲ್ ಮಾಡಿದ್ವಿ, ಲಾಕ್ನ ಎನೇಬಲ್ ಮಾಡಿದ್ವಿ, ಅದನ್ನು ನಾವು ಇಲ್ಲಿ ಕ್ಯಾನ್ಸಲ್ ಮಾಡಿಬಿಡೋಣ. ಈ ರೀತಿ ಕ್ಯಾನ್ಸಲ್ ಮಾಡಿದಾದಮೇಲೆ ಅದು ಲಾಕ್ ಕ್ಯಾನ್ಸಲ್ ಆಗುತ್ತೆ. ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಅದು ತಾನಾಗೆ ವಾಟ್ಸಪ್ ಓಪನ್ ಆಗುತ್ತೆ, ಡೈರೆಕ್ಟ್ ಓಪನ್ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಇನ್ಸ್ಟಾಗ್ರಾಮು ಕೂಡ ಅದು ತಾನಾಗಿ ಓಪನ್ ಆಗುತ್ತೆ. ಯಾವುದೇ ಪಾಸ್ವರ್ಡ್ನ ನಾವು ಎಂಟ್ರಿ ಮಾಡೋ ಲೈಕ್ ಮಾಡಿ. ಮತ್ತು ಸೊ ಫ್ರೆಂಡ್ಸ್, ವಿಡಿಯೋ ಹೇಗನ್ನಿಸ್ತು ನಿಮಗೆ? ಮಾಹಿತಿ ಉಪಯೋಗ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ prartanaa tips ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆತಂದರೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಫ್ರೆಂಡ್ಸ್, ಪಾಸ್ವರ್ಡ್ ಲಾಕ್ ಇದ್ದಲ್ಲಿ ಸ್ಕ್ರೀನ್ ರೆಕಾರ್ಡ್ ಆಗಿಲ್ಲ, ಕ್ಷಮೆ ಇರಲಿ.